8ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯಪಾಠ ಬಹುಮಾನ. ಈ ಪದ್ಯದ ಸಾರಾಂಶ. ಕೋಗಿಲೆಯ ಕುಹು ಕುಹು ಗಾನಕ್ಕೆ ಜಗತ್ತು ರೋಮಾಂಚನದಿಂದ ಪುಳಕಗೊಂಡಿತು. ಪರ್ವತ ಶ್ರೇಣಿಯ ಕಾಡುಗಳು ಮೌನದಿಂದ ಕೋಗಿಲೆಯ ಗಾನವನ್ನು ಕೇಳಿ ಸಂತೋಷಗೊಂಡು ಮಾರ್ದನಿಸಿದವು. ನೀಲಿ ಆಕಾಶವು ಮೌನವಾಗಿ ಮಾತನಾಡದೆ ಕೋಗಿಲೆಯ ಗಾನವನ್ನು ಶೃಂಗಾರ ಕಾವ್ಯವೆಂಬಂತೆ ವರ್ಣಿಸುತ್ತಿತ್ತು. ಬೆಟ್ಟದ ಕಣಿವೆಗಳ ನಡುವೆ ಹರಿಯುವ ಸರೋವರವೊಂದು ತನ್ನ ತೆರೆಗಳಿಂದ ಚಪ್ಪಾಳೆಯನ್ನು ತಟ್ಟಿ ಸಂತೋಷಪಟ್ಟಿತು. ಹೀಗೆ ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ತನ್ಮೂಲಕ ಸ್ಪಂದನೆಯಿತ್ತು ಸಂಭ್ರಮಿಸಿತು. ಪ್ರಕೃತಿಯ ಸಹಜ ಸೌಂದರ್ಯದ ಸವಿಯಲ್ಲಿ ಕೋಗಿಲೆಯು ತನ್ನನ್ನು ತಾನು ಮರೆತು ಕುಹೂ ಕುಹೂ ಎಂದು ಕೂಗುತ್ತಾ ಹಾಡುತ್ತಲಿತ್ತು. ಸಂತೋಷದಿಂದ ಹಾಡುತ್ತಲಿದ್ದ ಕೋಗಿಲೆಯ ಗಾನವನ್ನು ಆಲಿಸಿದ ಒಬ್ಬ ವ್ಯಕ್ತಿಯು ನೊಂದು ಈ ರೀತಿಯಾಗಿ ಸೂಚನೆಯನ್ನು ಕೊಡುತ್ತಾನೆ. ಮಲೆಗಳಲ್ಲಿ ಕುಹೂ ಕುಹೂ ಎಂದು ಉಲಿಯುವ ಓ ಕೋಗಿಲೆಯೇ, ಇಂಪಾದ ನಿನ್ನ ಗಾನ ಬಲು ಸುಂದರವಾಗಿದೆ. ಇದನ್ನು ಇಂಗ್ಲಿಷಿಗೆ ಭಾಷಾಂತರಿಸಿದರೆ ನಿನಗೆ ನೊಬೆಲ್ ಬಹುಮಾನ ದೊರೆಯುವುದು. ಭಾವವನ್ನು ತರ್ಜುಮೆ ಮಾಡಲು ಸಾಧ್ಯವೇ ಇಲ್ಲ. ಅದು ಸಹಜವಾದದ್ದು. ಸುಮ್ಮನೆ ಏಕೆ ಯಾರ ಕಿವಿಗೆ ಬೀಳದ ಈ ಅರಣ್ಯದಲ್ಲಿ ಕೂಗುತ್ತಿರುವೆ? ಇಲ್ಲಿ ಕೇಳುವವರು ಯಾರಿದ್ದಾರೆ ಎಂದು ಕೇಳುತ್ತಾನೆ. ಇದಕ್ಕೆ ಕೋಗಿಲೆಯು ಯಾವ ಪ್ರತಿಕ್ರಿಯೆಯನ್ನು ನೀಡುವುದಿಲ್ಲ. ಮತ್ತೆ ಕುಹೂ ಎಂದಷ್ಟೇ ಕೂಗುತ್ತದೆ. ಕೋಗಿಲೆಯ ಕೂಗು ಸಹಜವಾದದ್ದು, ಅದಕ್ಕೆ ಯಾವ ಮನ್ನಣೆಯ ಅಗತ್ಯವಿಲ್ಲ. ಅದು ತನ್ನ ಪಾಡಿಗೆ ತಾನು ಹಾಡಿಕೊಂಡು ಸಹಜತೆಯಿಂದ ತಾನು ಯಾರನ್ನೂ ಮೆಚ್ಚಿಸಬೇಕಾಗಿಲ್ಲ, ಟೀಕೆ ಟಿಪ್ಪಣಿಗಳಿಗೆ ಹೆದರಬೇಕಾಗಿಲ್ಲ ಎಂಬ ಧ್ವನಿಯಲ್ಲಿ ಮತ್ತೆ ಮತ್ತೆ ಕುಹೂ ಕುಹೂ ಎಂದು ಹಾಡುತ್ತಿದೆ. ಅದನ್ನು ಕೇಳಿದ ಜಗತ್ತು ರೋಮಾಂಚನಗೊಂಡು ಕಂಪಿಸುತ್ತದೆ. ಕವಿಯು ತನ್ನ ಹೃದಯದ ಭಾವನೆಗಳನ್ನು ಅಭಿವ್ಯಕ್ತಿಸಲು ಸಹಜತೆ ಮುಖ್ಯವಾಗಿರುತ್ತದೆ. ಕೃತಕತೆಯಿಂದ ಅಭಿವ್ಯಕ್ತಿಸಲು ಹೋದರೆ ಅದಕ್ಕೆ ಜೀವಂತಿಕೆ ಇರುವುದಿಲ್ಲ. ನಮಗೆ ತಿಳಿದಿರುವ ವಿಷಯದಲ್ಲಿ ನಿಸ್ವಾರ್ಥದಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು. ನಮ್ಮ ಮಾತೃಭಾಷೆ ಸಹಜ ಭಾಷೆ. ಅದು ತನ್ನ ಹೃದಯದ ಭಾವನೆಗಳನ್ನು ಸಹಜವಾಗಿ ಪ್ರತಿಧ್ವನಿಸುತ್ತದೆ. ಇಲ್ಲಿ ಯಾರನ್ನೂ ಮೆಚ್ಚಿಸುವ ಅವಶ್ಯಕತೆ ಇರುವುದಿಲ್ಲ ಎಂಬುದನ್ನು ಸಾಂಕೇತಿಕವಾಗಿ ಕವಿ ಕುವೆಂಪುರವರು ಈ ಬಹುಮಾನ ಪದ್ಯದ ಮೂಲಕ ಚಿತ್ರಿಸಿದ್ದಾರೆ.